ನಮ್ ಪಕ್ಕದ ಮನೆ ರಮೇಶ್ ಅಣ್ಣನ್ ನೋಡ್ ಕಲೀರಿ.
ಯಾರು ಇಲ್ಲಿ ಪಕ್ಕದ ಮನೆ ರಮೇಶ?
ಹೌದು.
ಅವನೆಂತ ಮಾಡಿದ?
ಅವ್ರವ್ರ ಹೆಂಡ್ತಿನ ಎಷ್ಟು ಪ್ರೀತಿ ಮಾಡ್ತಾರೆ ಗೊತ್ತಾ?
ಹಾ.
ಎಷ್ಟು ಮುದ್ದು ಮಾಡ್ತಾರೆ, ಎಷ್ಟು ಚೆನ್ನಾಗಿ ನೋಡ್ಕೋತಾರೆ.
ಓಹೋ.
ಅವರು ದಿನಾಲು ಅವಳನ್ನ ಹೂನಲ್ಲೇ ಮುಳುಗಿಸಿ ಹೂನಲ್ಲೇ ಸ್ನಾನ ಮಾಡಿಸ್ತಾರೆ. ನೀವ್ ಯಾವತ್ತಾರು ಒಂದಿನ ಆ ಥರ ಮಾಡಿದ್ದೀರಾ?
ಈಗ ಪಕ್ಕದ ಮನೆ ರಮೇಶಣ್ಣ ಅವ್ರ ಹೆಂಡತಿನ ಹೂನಲ್ಲೇ ಮುಳುಗಿಸಿ ಹೂನಲ್ಲೇ ಸ್ನಾನ ಮಾಡಿಸ್ತಾನ.
ಹೌದು.
ರಮೇಶ್ ನಂದೆಂತ ವ್ಯಾಪಾರ?
ಹೂವಿನ ವ್ಯಾಪಾರ.
ನಂದೆಂತ ವ್ಯಾಪಾರ?
ಖಾರದ ಪುಡಿ.
ಸ್ನಾನ ಮಾಡಿಸ್ಬೇಕ ನಿಂಗೆ ಅದರಲ್ಲಿ?
ಮುಚ್ಚಿಬಾಣ.
ಆ
ಮೊನ್ನೆ ತಾನೇ ಪೇಪರಲ್ಲಿ ಓದ್ದೆ, ಯಾವನೋ ಒಬ್ಬ ಗಂಡ ತನ್ನ ಹೆಂಡ್ತಿನ ಹದಿನೈದು ಸಾವಿರಕ್ಕೆ ಮಾರ್ಬಿಟ್ನಂತೆ.
ಏನಂತ? ಹಾ.
ನೀವು ನನ್ನನ್ನು ಮಾರ್ಬಿಡ್ತೀರಾ?
ಏ ದೀಪಿಕಾ, ಏನ್ ಮಾತಾಡ್ತಿದ್ದೀ?
ಕನ್ನಡ.
ಅಲ್ಲ ಸರ್, ಒಬ್ಬ ಮದುವೆ ಆದ ಗಂಡ ಹೊಡಿತಾನೆ, ಬೈತಾನೆ, ತಮಾಷೆ ಮಾಡ್ತಾನೆ, ಎಲ್ಲ ಓಕೆ. ಆದ್ರೆ ಯಾವನೊಬ್ಬ ಅವನ ಹೆಂಡತಿನ ಹದಿನೈದು ಸಾವಿರಕ್ಕೆ ಮಾಡ್ದ ಅಂತ ನನ್ನನ್ನು ಅದೇ ಸಾಲಕ್ಕೆ ಸೇರಿಸ್ತಾ ಇದೀಯ.
ಸಾರಿ.
ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಟಿದ್ದೀನಿ ಕಣೆ, ಸಪ್ತಪದಿ ತುಳಿದಿದ್ದೀನಿ, ಜೊತೆಲಿ ಜೀವನ ಪೂರ್ತಿ ಜೊತೆಲಿ ಇರ್ತೀನಿ ಅಂತ ಪ್ರಮಾಣ ಮಾಡಿದ್ದೀನಿ.
ಹೌದು.
ಅಲ್ಲ, ನಾ ಯಾವನೋ ಅವನ ಹೆಂಡತಿನ ಹದಿನೈದು ಸಾವಿರಕ್ಕೆ ಮಾರ್ದಂತ ನಾನು ಆಗ ಮಾರ್ತೀನ?
ಇಲ್ಲ.
ಇಲ್ಲ, ನಾನು ಮಾರಿದ್ರೆ ಇಪ್ಪತ್ತು ಸಾವಿರಕ್ಕೆ ಮಾರುದು, ಹುಚ್ಚ ಹದಿನೈದು ಸಾವಿರಕ್ಕೆ ಮಾರ್.